Suddi 3, ಇದು ನಿಮ್ಮ ವಾಹಿನಿ, ಇದ್ದಿದ್ದು ಇದ್ದ ಹಾಗೆ.
ಹೊರಗಡೆ ಇವತ್ತು ಒಂದು ಜಾಗೃತಿಯನ್ನ ಸಾರ್ವಜನಿಕರಲ್ಲಿ ಮೂಡಿಸ್ತಕ್ಕಂಥ ಒಂದು ಪಾದಯಾತ್ರೆಯಲ್ಲಿ ಇವತ್ತು ಸಾಕಷ್ಟು ಜನ ಎರಡು ಪಕ್ಷದ ಕಾರ್ಯಕರ್ತರುಗಳು ನಮ್ಮ ಜೊತೆಯಲ್ಲಿ ಹೆಜ್ಜೆಯನ್ನ ಹಾಕ್ತಾ ಇದ್ದಾರೆ. ಜೊತೆಯಲ್ಲಿ ತುಂಬಾ ಜನ ರೈತರು, ವಿಶೇಷವಾಗಿ ನಮ್ಮ ಮಂಡ್ಯದಲ್ಲಿ ಒಟ್ಲಾಗ್ತಕ್ಕಂಥ ಒಂದು ಒತ್ತಡಗಳಿದ್ರೂ ಕೂಡ ಇವತ್ತು ಅವರು ಕೂಡ ಇವತ್ತು ಈ ಸರ್ಕಾರದ ನಡವಳಿಕೆಗಳನ್ನ ಗಮನಿಸಿ ಬೇಸತ್ತು ಇವತ್ತು ನಮ್ಮ ಜೊತೆಯಲ್ಲಿ ರೈತರು ಕೂಡ ಅತಿ ಹೆಚ್ಚು ಜನ ಹೆಜ್ಜೆಯನ್ನ ಹಾಕ್ತಾ ಇದ್ದಾರೆ.
ಸರ್, ಇನ್ನೊಂದು ಏನು ಗಲಾಟೆ ಆಯಿತು ನಿನ್ನೆ ಪ್ರೀತಮ್ ಗೌಡ ಅವರ ವಿಚಾರವಾಗಿ, ಹೇಗೆ ಸರ್ ಪದೇ ಪದೇ ಈ ರೀತಿ ಒಂದು ಘಟನೆಗಳಾಗ್ತಾ ಇದೆ?
ನಿನ್ನೆ ದಿನ ನಮ್ಮ ನಾಯಕರಾದಂಥ ಕುಮಾರಣ್ಣವರು, ಕೇಂದ್ರದ ಸಚಿವರು, ಈಗಾಗಲೇ ನಿನ್ನೆ ನಡೆದಂತ ಏನೋ ಒಂದು ಘಟನೆಯ ವಿಚಾರವಾಗಿ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ನಮ್ಮ ಕಾರ್ಯಕರ್ತರಿಗೆ ಒಂದು ಸ್ಪಷ್ಟ ಸಂದೇಶವನ್ನ ರವಾನೆ ಮಾಡಿದ್ದಾರೆ. ಯಾವುದೇ ಕಾರಣಕ್ಕೂ ಭಾರತ ದೇಶದ ಗೌರವಾನ್ವಿತ ಪ್ರಧಾನಮಂತ್ರಿಗಳು ಶ್ರೀ ನರೇಂದ್ರ ಮೋದಿಜಿಯವರು ಮತ್ತೆ ನಮ್ಮ ಮಾಜಿ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ದೇವೇಗೌಡರು ಸಾಹೇಬರ ಒಂದು ಸಂಬಂಧ ಯಾವ ರೀತಿ ಗೌರವಯುತವಾಗಿ ಇವತ್ತು ದೇವೇಗೌಡರು ಸಾಹೇಬ್ರನ್ನ ದೇಶದ ಪ್ರಧಾನಮಂತ್ರಿಗಳು ಕಾಣ್ತಾರೆ, ಇವೆಲ್ಲವನ್ನು ಕೂಡ ನಾವು ಗಮನದಲ್ಲಿಟ್ಕೊಂಡು ಯಾವುದೇ ಕಾರಣಕ್ಕೂ ಬೇರೆ ಬೇರೆ ರೀತಿಯಾದಂಥ ಘಟನೆಗಳಿಗೆ ಅವಕಾಶವನ್ನ ಕೊಡ್ದಿರಾ, ಉದ್ವೇಗಕ್ಕೆ ಒಳಗಾಗ್ದಿರಾ, ಅತ್ಯಂತ ತಾಳ್ಮೆಯಿಂದ ಸಮಾಧಾನಕರವಾಗಿ ವರ್ತನೆಯನ್ನ ಮಾಡಬೇಕು. ಯಾರೇ ಕಿಡಿಗೇಡಿಗಳು ಯಾವುದೇ ಬೇರೆ ಬೇರೆ ದುರುದ್ದೇಶ ಇಟ್ಕೊಂಡು ಏನೇ ನಿಮಗೆ ಮನಸ್ಸಿಗೆ ನೋವು ಕೊಟ್ಟರು ಕೂಡ ಕಾರ್ಯಕರ್ತರಲ್ಲಿ ನಮ್ಮ ನಾಯಕರಾದಂಥ ಕುಮಾರಣ್ಣ ಅವರು ಯಾವುದೇ ಕಾರಣಕ್ಕೂ ಈ ಪಾದಯಾತ್ರೆ ಅತ್ಯಂತ ಆರೋಗ್ಯಕರವಾಗಿ ಸಾಗ್ತಾ ಇದೆ. ಸಾರ್ವಜನಿಕರ ಹಿತಾಸಕ್ತಿಯಿಂದ ರಾಜ್ಯದ ಸಂಪತ್ತನ್ನ ಲೂಟಿ ಮಾಡಿರ್ತಕ್ಕಂಥ ಈ ಭ್ರಷ್ಟ ಕಾಂಗ್ರೆಸ್ನ ವಿರುದ್ಧವಾಗಿ ಸಾಗ್ತಾ ಇರ್ತಕ್ಕಂಥ ಈ ಪಾದಯಾತ್ರೆಯಲ್ಲಿ ಎಲ್ಲೂ ಕೂಡ ಸಣ್ಣ ಪುಟ್ಟ ಲೋಪದೋಷಗಳು ಕಂಡ್ರೂ ಕೂಡ ನೀವೆಲ್ಲರೂ ಕೂಡ ದಯಮಾಡಿ ಯಾವುದೇ ಕಾರಣಕ್ಕೂ ರಿಯಾಕ್ಟ್ ಮಾಡಬಾರ್ದು ಅಂತಕ್ಕಂಥದ್ದು ನಾಯಕರು ಹೇಳಿದ್ದಾರೆ. ಆದರೆ ಒಂದು ಮಂಡ್ಯ ಜಿಲ್ಲೆಯ ಎಲ್ಲ ನಮ್ಮ ಪಕ್ಷದ ಕಾರ್ಯಕರ್ತರುಗಳು, ವಿಶೇಷವಾಗಿ ಮಂಡ್ಯ ಜಿಲ್ಲೆ ಬಹಳ ಸ್ವಾಭಿಮಾನ ಇರ್ತಕ್ಕಂಥ ಜಿಲ್ಲೆ, ಅತ್ಯಂತ ಸ್ವಾಭಿಮಾನಿಗಳು ನೆಲೆಸ್ತಕ್ಕಂಥ ಜಿಲ್ಲೆ ಇದು. ಸ್ವಾಭಿಮಾನಕ್ಕೆ ಧಕ್ಕೆ ಉಂಟಾದಂತ ಸಂದರ್ಭದಲ್ಲಿ ಬಹುಶಃ ಯಾವುದೇ ರೀತಿಯಾದಂಥ ಮುಂದಿನ ದಿನಗಳಲ್ಲಿ ಬೇರೆ ಬೇರೆ ರೀತಿ ವ್ಯತ್ಯಾಸಗಳು ಆಗಬಾರ್ದು ಅಂತಕ್ಕಂಥ ಹಿನ್ನೆಲೆಯಲ್ಲಿ ದಯಮಾಡಿ ಇವ್ಯಾವೂ ಕೂಡ ಮುಂದಿನ ದಿನಗಳಲ್ಲಿ ನಡೀದೇ ಇರತಕ್ಕಂಥ ನಿಟ್ಟಿನಲ್ಲಿ ಎಚ್ಚರಿಕೆ ಕ್ರಮವನ್ನ ವಹಿಸಬೇಕು ಅಂತಕ್ಕಂಥದ್ದು ಈ ಸಂದರ್ಭದಲ್ಲಿ ಜಿಲ್ಲೆಯ ಕಾರ್ಯಕರ್ತರ ಪರವಾಗಿ ನಾನೇ ಮನವಿಯನ್ನ ಮಾಡ್ತೇನೆ.
ಸರ್, ನಿನ್ನೆ ಕೋಆರ್ಡಿನೇಟ್ ಮೀಟಿಂಗ್ ಅಲ್ಲಿ ಕೂಡ ಇದು ಚರ್ಚೆ ಆಗಿದೆ. ಅವ್ರು ಯಾರು ಅಂದ್ರೆ ಪ್ರೀತಮ್ ಗೌಡ ಬೆಂಬಲಿಗರು ಬರೋದು ಬೇಡ ಅನ್ನೋ ಒಂದು ಮನವಿ ಕೂಡ ಮಾಡಿದ್ದಾರೆ ಅನ್ನೋ ಒಂದು ಮಾಹಿತಿ.
ನಿನ್ನೆ ಸಂಜೆ ರಾಜ್ಯ ಭಾರತೀಯ ಜನತಾ ಪಾರ್ಟಿಯ ನಾಯಕರು ಮತ್ತೆ ಕೋಆರ್ಡಿನೇಷನ್ ಕಮಿಟಿಯಲ್ಲಿ ಇವತ್ತು ಎರಡು ಪಕ್ಷದ ಕಡೆಯಿಂದ ಏನು ಕೋಆರ್ಡಿನೇಷನ್ ಕಮಿಟಿ ಸದಸ್ಯರುಗಳಿದ್ದಾರೆ, ಕೂತು ಚರ್ಚೆಯನ್ನ ಮಾಡಿದ್ದಾರೆ. ನಿನ್ನೆಯ ಘಟನೆಯ ಒಂದು ವರದಿಯನ್ನ ದೆಹಲಿಗೆ ಒಪ್ಸಿರ್ತಕ್ಕಂಥದ್ದು ಈಗಾಗಲೇ ಆಗಿದೆ. ಹಾಗಾಗಿ ಬಿಜೆಪಿಯಿಂದ ಇವತ್ತು ಕೇಂದ್ರದಿಂದ ಯಾವ ರೀತಿ ಅವರ ಪಕ್ಷದ ಕಡೆಯಿಂದ ಕ್ರಮವನ್ನು ಕೈಗೊಳ್ಳಬೇಕು, ಅವರ ಕ್ರಮವನ್ನು ಕೈಗೊಳ್ತಾರೆ.
Waiting for you.
I'm waiting for my package.
Here is your package.
Troll ಆಗುತ್ತೆ, ಎಲ್ಲ ರೋಲ್ ಆಗುತ್ತೆ, ಬಿಟ್ಟಿ ಭಾಗ್ಯ ಪ್ಲಾನು ಫೈಲ್ ಆಗುತ್ತೆ, ಕಾಂಗ್ರೆಸ್ ಹಾಳಾಗೋಗುತ್ತೆ.
Suddi 3 ವಾಹಿನಿಯ ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಬಟನ್ ಒತ್ತಿ.